ಉಡುಪಿಯ ಕಂಡೀರಾ, ಉಡುಪಿಯ ಕೃಷ್ಣನ ಕಂಡೀರಾ, ಉಡುಪಿಯ ಕಂಡೀರಾ, ಉಡುಪಿಯ ಕೃಷ್ಣನ ಕಂಡೀರಾ, ಕೃಷ್ಣನ ಕಂಡೀರಾ, ಕೃಷ್ಣನ ಉಡುಪಿಯ ಕಂಡೀರಾ, ಉಡುಪಿಯ ಕಂಡೀರಾ, ಉಡುಪಿಯ ಕೃಷ್ಣನ ಕಂಡೀರಾ, ಕೃಷ್ಣನ ಕಂಡೀರಾ, ಕೃಷ್ಣನ ಉಡುಪಿಯ ಕಂಡೀರಾ, ಉಡುಪಿಯ ಕಂಡೀರಾ, ಉಡುಪಿಯ ಕೃಷ್ಣನ ಕಂಡೀರಾ. ಜಗದೊಡೆಯ ಬಂದ ಉಡುಪಿಯಲಿ ನಿಂದ ಪಡುಗಡಲ ದಾರಿಯಿಂದ, ಮಿಗಿಲುಂಟೆ ಚಂದ ಕಣ್ಗಳಾನಂದ ಆನಂದ ಕಂದನಿಂದ. ಜಗದೊಡೆಯ ಬಂದ ಉಡುಪಿಯಲಿ ನಿಂದ ಪಡುಗಡಲ ದಾರಿಯಿಂದ, ಮಿಗಿಲುಂಟೆ ಚಂದ ಕಣ್ಗಳಾನಂದ ಆನಂದ ಕಂದನಿಂದ. ದ್ವಾರಕೆಯ ವಾಸ ಓ ಹೃಷಿಕೇಶ ಸಾಕೆನಿಸಿತೇನೋ ಈಶ, ವಾರಿಯಲಿ ಬಂದೆ ದಾರಿಯಲಿ ನಿಂದೆ ನೀ ದಾಟಿ ದೇಶ ದೇಶ. ಉಡುಪಿಯ ಕಂಡೀರಾ, ಉಡುಪಿಯ ಕೃಷ್ಣನ ಕಂಡೀರಾ. ಕಡಗೋಲು ಕೈಯ ಕಡು ನೀಲಿ ಮೈಯ ಈ ಬಾಲರೂಪ ಕಂಡು, ಕೊಡಮಡದ ಶಿರವೋ ಜೋಡಿಸದ ಕರವೋ ಬರಿ ಹುಲ್ಲು ಮಣ್ಣುದುಂದು. ಕಡಗೋಲು ಕೈಯ ಕಡು ನೀಲಿ ಮೈಯ ಈ ಬಾಲರೂಪ ಕಂಡು, ಕೊಡಮಡದ ಶಿರವೋ ಜೋಡಿಸದ ಕರವೋ ಬರಿ ಹುಲ್ಲು ಮಣ್ಣುದುಂದು. ಆ ಮುಗುಳು ನಗೆಗೆ ಆ ನಿಂತ ಬಗೆಗೆ ಮರುಳಾದಳಂತೆ ಗೋಪಿ, ಶ್ರೀಮಧ್ವಗೊಲಿದ ಕೃಷ್ಣನನೆ ಗೆಲಿದ ವೆಗ್ಗಳದ ನಾಡು ಉಡುಪಿ. ಉಡುಪಿಯ ಕಂಡೀರಾ, ಉಡುಪಿಯ ಕೃಷ್ಣನ ಕಂಡೀರಾ. ಪಡುಗಡಲ ತೀರದಿಂದೆದ್ದು ಬಾರ ಕಡಗೋಲು ಬೆತ್ತ ಪಿಡಿದು, ಬಿಡುಗಡೆಯ ದಾರಿ ಭಕ್ತರಿಗೆ ತೋರಿ ನಮ್ಮೆದೆಯ ಬೆಣ್ಣೆ ಕಡೆದು. ಪಡುಗಡಲ ತೀರದಿಂದೆದ್ದು ಬಾರ ಕಡಗೋಲು ಬೆತ್ತ ಪಿಡಿದು, ಬಿಡುಗಡೆಯ ದಾರಿ ಭಕ್ತರಿಗೆ ತೋರಿ ನಮ್ಮೆದೆಯ ಬೆಣ್ಣೆ ಕಡೆದು.
ಆನಂದ ತೀರ್ಥರೀ ಕರೆಗೆ ಪಾರ್ಥಸಾರಥಿಯು ಕರಗಿ ಬಂದು, ತಾನಿಂದ ಕಲ್ಲಿನೊಳಗಿಂದ ಇಲ್ಲಿ ವೈಕುಂಠವನ್ನೇ ತಂದು. ಉಡುಪಿಯ ಕಂಡೀರಾ, ಉಡುಪಿಯ ಕೃಷ್ಣನ ಕಂಡೀರಾ, ಕೃಷ್ಣನ ಕಂಡೀರಾ, ಕೃಷ್ಣನ ಉಡುಪಿಯ ಕಂಡೀರಾ, ಉಡುಪಿಯ ಕಂಡೀರಾ, ಉಡುಪಿಯ ಕೃಷ್ಣನ ಕಂಡೀರಾ.